ಶಿವನಿ ಶಂಭುಲಿಂಗ.
ಆಬಾ ಅಬಾ ಬಾ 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 ಬಾ. ಏಳು ಏಳು ಜನ್ಮಕ್ಕೂ ಮಾಡಬಾರ್ದ್ರಿ ಕಿರಾಣಿ ಅಂಗಡಿ ವ್ಯಾಪಾರನ. ಅಲ್ಲ, ನಮ್ಮಜ್ಜ ಮುತ್ತಾಜ ಕಾಲದಾಗಿಂದ ಮಾಡ್ಕೊಂಡ್ ಬಂದ್ ಕಿರಾಣಿ ಅಂಗಡಿ ವ್ಯಾಪಾರ ನಮ್ ಕಾಲಕ್ಕೇನು ಕಮ್ಮಿ ಇರ್ಲಿಲ್ಲ ನೋಡ್ರಿ, ಭರ್ಜರಿ ವ್ಯಾಪಾರ ಐತಿ. ಆದ್ರ ವ್ಯಾಪಾರ ಎಷ್ಟಿದ್ರೇನೈತ್ರಿ, ಮನ್ಯಾಗ ಎದಿಮಠ ಬೆಳೆದ್ ನಿಂತು ನನ್ನ ಮಗಳು ಸಿಂಗಾರಿ ಮದ್ವಿ ವಯಸ್ಸಿಗೆ ಬಂದೈತಿ. ನಮಗೊಂದೀಟ ಆಸ್ರ ಬ್ಯಾಸ್ರ ಆದಾಗ ಅಂಗಡಿಯಾಗ ಕುಂದ್ರುವ ಮಗಳು ಅಂತ ಕುಂದ್ರಿಸಿ ಹೋದ್ರ ಸಾಕ್ರಿ. ಈ ಮಂಗ್ಯಾನಂತ ಕಲಿತು ಹುಡುಗರು ನಮ್ಮ ಅಂಗಡಿ ಬೇವಿನ ಗಿಡ ಕಟ್ಟಿ ಕುಂತು ಒಬ್ಬೊಬ್ರ ಅವನವ್ನು ಒಬ್ಬೊಬ್ರ ಒಂದ್ ರೆಕಾರ್ಡ್ ಹಾಡ್ತಾರ್ರಿ. ಆ ಸಿಗ್ಲಿ ರಾಜ ನನ್ನ ಮಗ ಹಾಡ್ತಾನ್ರಿ, ನನ್ನ ಮಗಳು ಕೇಳ್ಕೊಂಡ್ರು. ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಹುಬ್ಬಳ್ಳಿ ಲಾಡ್ಜ್ನ್ಯಾಗ ವಸ್ತಿ ಮಾಡಾಕ, ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಹುಬ್ಬಳ್ಳಿ ಲಾಡ್ಜ್ನ್ಯಾಗ ವಸ್ತಿ ಮಾಡಾಕ, ಹುಬ್ಬಳ್ಳಿ ಲಾಡ್ಜ್ನ್ಯಾಗ ವಸ್ತಿ ಮಾಡಾಕ ಅಂತ ಕರಿತನ್ರಿ ನನ್ನ ಮಗಳ. ಇಷ್ಟ ಆಗೋದ್ರಾಗ ಕಿತ್ತೂರ್ ಹೆಂಗ್ ಬಂದ್ಬಿಡ್ತಾನ್ರಿ ಬೈಕ್ ತಗೊಂಡು ನಾವು ಆಟ ಆಡ್ತಾನ. ಅಣಿಸುತ್ತಿದ್ದೆ ಯಾಕೋ ಎಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು, ಆಹಾ ಎಂತ ಮಧುರ ಅಂತ ಕರಿತನ್ರಿ ನನ್ನ ಮಗಳನ್ನ. ಇದನ್ನ ಅವನವನು ಇದನ್ನ ನೋಡಿ ನಾನು ತಡ್ಕೊಳ್ಳಾರ್ದ ನನ್ನ ಮಗಳು ನನ್ನ ಮನೆ ಕರ್ಕೊಂಡು ಹೋಗುದಷ್ಟ ತಡ. ಯಪ್ಪ ಯಪ್ಪ, ನನ್ನ ಮದುವೆ ಸುದ್ದಿ ಏನ್ ಮಾಡಿದಿ ಅಂತ ಕೇಳ್ತಾಳ್ರಿ. ಒಟ್ಟ ನೋಡ್ರಿ, ಈಗಿನ ಕಾಲದಾಗ ತೊಲಿ ತುಂಡ್ ಅಂತ ಒಂದು ಗಂಡು ಮಗ ಮನ್ಯಾಗ ಇದ್ದಂದ್ರ ರಾಜರ ಕಾಲದಾಗಿರ್ತಾವಲ್ರಿ, ರಾಜರ ಕಾಲದಾಗ ಬಂಗಾರ ಗಟ್ಟಿ ಇದ್ದಂಗ ನೋಡ್ರಿ ಅಪ್ಪ.
ನಿಜ ಹೇಳತೇನೆಯ ಕಿವಿಗೊಟ್ಟ ಕೇಳ ಗೆಳೆಯ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರುತ ನೀ ಹೆಂಗ ಇರತಿ, ಜೀವನ ಹೆಂಗ. ಓಯಪ್ಪ, ಅದ ಬಂಗಾರದ ಲಟ್ಟಿನ ಕೊಟ್ಟು 8 ತಿಂಗಳಾತ ಅಕ್ಕ ಸಾಗಲ್ ಕೈಯಾಗ ಟೀಕಿ ಬೋರ್ಮಾಳ ಸರ ಮಾಡಿಕೊಡು ಅಂತ. ಆದ್ರ ಅವ್ ಮಾಡವಲ್ಲ ಯಪ್ಪ, ಮಾಡವಲ್ಲ. ಬರೀ ಬಾಯಲ್ಲಿ ಮಾತು ಹೋತತಿ, ಕೈಲಿ ಕೆಲಸನ ಮಾಡವಲ್ಲ. ಮುಲ್ಲ ಹಳೆ ಮುಲ್ಲ.
ಏನ್ ಮಾಮಗಳ ಒಂದ್ ನಮೂನಿ ಕರ ಕಳ್ಕೊಂಡು ಮಜ್ಗಿ ಗಂಗಾ ಅವ್ರಿಗೆ ಏನ್ ಒದರ್ದಂಗ ಒಂದ ಸೌಂಡ ಅಂತ ಒಬ್ಬೇಕೆ ಒಟ್ಟುಗೂಡಾಕತ್ತೀದಿ. ಇದ್ದ ಬಿದ್ದ ಸಂಧ್ಯಾಗ ಯಾರು ಮಾಡಿ ಹೋದ್ರು ನಾವು ಕೆಲ್ಸಾನ ಅವ್ರ ಕೆಲ್ಸದಾಗ ನೀನ್ ಯಾಕೆ ತಲೆ ಹಾಕಕ್ ಹೋಗಿದ್ವಿ ಆಮ್ಗಳ? ತಲೆ ಹಾಕಿದ್ದವ್ ನಾವು ಚಲೋನ ಆತ್ ಬಿಡೋದು. ಎಲ್ಲೇ ಮಜ್ಗಿ ಗಂಗವ್ವ ಮುಂದ ಮುಂದ, ಆಕಿ ಹಿಂದ ಎಮ್ಮಿ, ಎಮ್ಮಿ ಹಿಂದ ನಿಮ್ಮ ನೀನು, ನಿನ್ ಹಿಂದ ಕ್ವಾಣ ಆಗಿದ್ರ ನಿಮ್ಮ ಅವನ ನಶೀಬ್ ತೆರೆದೈತ್ಲೆ ನಿಂದು.
ಶಿವನೇ ಶಂಭುಲಿಂಗ.
ಶಿವನೇ ಶಿವಲಿಂಗ.
ಮತ್ತೆ ಯಾರು ಕೊಟ್ಟಾಗ್ರಿ ಕಾಡಪ್ಪನಾರ? ನನ್ನ ಸಂಗಡನ ಇಷ್ಟೊತ್ತನ ನಿಮ್ಮ ಮಗಳು ನಮ್ಮ ಮನೆಗೆ ಬಂದು ಭರ್ಜರಿ ಜಗಳ ಮಾಡಿ ಬಂದ್ಲು ಅಲ್ರಿ. ಸ್ವಲ್ಪ ಮಾಡೋ ಮಟ್ಟ ಪುರ್ಸತ್ತಿಲ್ಲ ನಿಮ್ಮ ಮಗಳಿಗೆ.
ಏ ಸಿಗ್ಲಿಂಗ, ಏನ್ಲೇ ನಿನ್ ಕೆಲಸ, ಏನ್ ನೀ ಮಾಡಿದ್ದಂತ?
ಏನಿಲ್ರಿ, ಕೈಯಾಗ ಕೆಲಸ ಇತ್ತ ಸ್ವಲ್ಪ ನಿಲ್ಲಿಸಿದ್ದೆ ಅಷ್ಟ ನೋಡ್ರಿ.
ಆ ಎಂತದ್ ಏನ್ ಮಾಡಿದಿಪ್ಪ ಮಗನ ನೀ ಕೆಲ್ಸಾನ? ನನ್ನ ಭಾಷೆನ ನನಗೊಂದು ಅರ್ಥ ಆಗೋಲ್ದು, ಸ್ವಲ್ಪ ಹೇಳು ಮಾರಾಯ.
ಅವೇನ್ ಹೇಳ್ತಾನೋ ಯಪ್ಪ, ಅದ್ರ ಬಂಡ ಬಾಯಲ್ಲಿ ಏನ್ ಹೇಳ್ತೈತಿ ಯಪ್ಪ.
ಹ್ಞೂ ಹೇಳುವ ಮಗಳ.
ನೀನು ಬೆಂಗಳೂರಿಗೆ ಹೋಗಿದ್ಯಲ್ಲ, ಒಂದ್ 2 ತೊಲಿ ಬಂಗಾರ ಕೊಡಿಸಿದ್ದಿಲ್ಲ ನನಗ?
ಹ್ಞೂ ಕರೆಕ್ಟ್
ಹಾ, ಟೀಕಿ ಬೋರ್ಮಾಳ ಸರ ಮಾಡ್ಕೊಡು ಅಂತ.
ಕರೆಕ್ಟ್. ನಿಮ್ಮ ಎಷ್ಟು ಪರ್ಸೆಂಟ್ ನೆನಪಿತ್ತಿಲ್ಲ?
ಅದನ್ನ ಒಯ್ದು ಇವನ ಊರಾಗ ಪಕ್ಕ ಅಕ್ಕ ಸಾಲಿಗ ಅಂತ ಇವನ ಕೈಯಾಗ ಮಾಡ ಕೊಟ್ರ ಮಾಡವಲ್ಲೋ ಯಪ್ಪ, ಇವ ಮಾಡವಲ್ಲ.
ಹ್ಞೂ ಲೇ ಸಿಗ್ಲಿಂಗ, 8 ತಿಂಗಳಗಟ್ಲೆ ನಿನ್ನ ಮೇಲೆ ನಮ್ ಬಂಗಾರ ಬಿಟ್ಟು ಕುಂದ್ರಾಕ ನಿಮ್ಮ ನೀನೇ ನಮ್ಮ ಮನೆ ಹಳೆ ಲೇ ಮಗನ.
ಅಲ್ರಿ, ನಾನ್ ನಿಮ್ಮ ಮನೆ ಎಳೆ ಆಗಿದ್ರ ಈ ಬಂಡು ಉದ್ಯೋಗ ನಾನು ಯಾಕೆ ಮಾಡ್ತಿದ್ರಿ?
ಹ್ಞೂ
ಶಿಸ್ತ ನಿಮ್ಮ ಮನೆ ಊಟ ಉಂಡ ನಿಮ್ಮ ಅಂಗಡಿ ಕಟ್ಟಿ ಕುಂತ ಚೌಕ್ ಚೌಕ್ ಮಾತು ಹೇಳ್ತಿದ್ದೆ. ಅಕಸ್ಮಾತ್ ಮನ್ಸಿಗೆ ಏನಾರ ಸ್ವಲ್ಪ ಬೇಸರ ಆತಂದ್ರ ನಿಮ್ಮ ನಿಮ್ಮ ಮಗಳ ಕರ್ಕೊಂಡು ಮೊನ್ನೆ ಹೋತಲ್ರಿ ಕುಂಭಮೇಳ, ಅದಕ್ಕರ ಆಗಲಿ ಇಲ್ಲ ಬಾದಾಮಿ ಬನಶಂಕರಿ ಐಹೊಳ್ಳಿ ಪಟ್ಟದಕಲ್ಲು ಅದೂ ಬೇಡ ಅಂದ್ರೆ ಶ್ರೀರಂಗಪಟ್ಟಣ ನೋಡ್ಕೊಂಡು ಇಬ್ರು ಕೂಡ ಸುತ್ತಾಡ್ಕೊಂಡು ಬೇಸರ ಕಳ್ಕೊಂಡು ಬರ್ತಿದ್ವಿ.
ಹ್ಞೂ, ಅತ್ಲಾಗೀಟ ದಕ್ಷಿಣ ಕನ್ನಡ ಕಡೆ ಹೋಗಿದ್ದೀಪ ಅಂತಂದ್ರ ಧರ್ಮಸ್ಥಳ ಬಾಹುಬಲಿದ ನೋಡ್ಕೊಂಡು ಬರ್ಬೋದಿತ್ತು ಮಗನ.
ನೆಕ್ಸ್ಟ್ ನೆಕ್ಸ್ಟ್ ಟ್ರಿಪ್ ಅಲ್ಲಿಗೆ ರೀ.
ನಿಂತಲ್ಲೇ ನಿಂತ ಕಾಣಕತ್ಯಾ ಮಗನ ಕನಸ. ಏನ್ ನಿನ್ ತಲಿ ಬರೋಬ್ಬರಿ ಆಯ್ತೋ ಇಲ್ಲೋ?
ಅವನ ತಲೆ ಸುದ್ದಿ ಇದ್ದಿದ್ರ ಅವ ಯಾಕ ಈ ನಮ್ನಿ ಮಾಡ್ತಿತ್ತು? ಒಂದ್ ನಮ್ನಿ ಊರೆಲ್ಲ ಹುಚ್ಚನಾಯಿ ತಿರ್ಗಂಗ ತಿರುಗಿ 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 ಬರ್ತೈತಿ ಯಪ್ಪ. ಅದು ಅಲ್ದ ಬಾದಾಮಿ ಬನಶಂಕರಿ ಪಟ್ಟದಕಲ್ಲ ತೋರಿಸ್ತಾನಂತ ಯಪ್ಪ ಇವ ನನಗ. ಆ ಕನಸು ಕಾಣಕತ್ತೈತಿ ಇದು ಹುಚ್ಚ ಪ್ಯಾಲ್ ಎಳೆ ಹುಚ್ಚ ಪ್ಯಾಲ್.
ಯಾಕ ಯಾಕ ಅದ ಕನಸು ನನಸಾಗಬಾರ್ದು ಅಂತೀನಿ. ಅಕಸ್ಮಾತ್ ನಿಮ್ಮಪ್ಪ ಮಾತು ಕೊಟ್ಟನ ಅಂತ ತಿಳ್ಕೊ, ಅಲ್ಲ ಏನು
ಹಾ, ಒಟ್ಟಿನ ತಿಟ್ಕೋ.
ಎಲ್ಲ ಹೊಡ್ಕೊ.
ಕೊಡ್ದ ಬೇಡ, ಹಂಗ ಮಾತಿಗೆ ಅಂತ ಹೇಳಿ ಬಿಡ.
ಹ್ಮ್ ಹ್ಮ್ ಅಲ್ಲ, ನನ್ನ ಮದುವೆ ಆಗೋ ಗಂಡ ಹೆಂಗಿರ್ಬೇಕು ಗೊತ್ತನ? ಸೂಟು ಬೂಟು ಕೋಟು ಹಾಕೊಂಡ, ಕಣ್ಣಿಗೆ ಕರಿ ಚಸ್ಮಾ ಹಾಕೊಂಡ, ಹಂಗ ಹೊಣ್ಣಂದ್ರ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಇದ್ದಂಗಿರ್ಬೇಕು ಡ್ಯಾಡಿ.
ಹೌದು ಆ ಮಗಳ, ನಾವು ಚಲೋ ಇನ್ಕಮ್ ಟ್ಯಾಕ್ಸ್ ಆಫೀಸರಿಗೆ ಕೊಟ್ಟು ನನ್ನ ಮಗಳ ಸಿಂಗಾರಿನ ಕೊಟ್ಟು ಮದುವೆ ಮಾಡ್ಬೇಕಂತ ಕಡೇ ತೀರ್ಮಾನ ಮಾಡಿಬಿಟ್ಟಿದೀವಪ್ಪ. ಏನ್ಪಾ ಇನ್ಕಮ್ ನಿಮ್ಮ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಸಿಗು ಮಟ್ಟ ಇನ್ನು ನನ್ನ ಮಗಳದಲ್ರಿ 50 ವರ್ಷ ಕುಂತ್ರು ಚಿಂತಿಲ್ರಿ. ನನ್ನ ಮಗಳ ಸಿಂಗಾರಿದಿ ಹಠ ಅಂದ್ರ ಹಠ ನೋಡ್ರಿ ಅಪ್ಪ.
ಅಂದ್ರ ನೀವು ವೇಷ ನೋಡಿ ಭಾಷೆ ಕೊಡೋರು ಅನ್ನಂಗಾತು. ಏನಗ ನಿಮ್ಮ ಮಗಳಂದಲ್ರಿ ಅಂತ ಅಂತ ವರ ಬೇಕು ಇಂಥ ವರ ಬೇಕಂತೇಳಿ.
ಎಸ್
ಹಾ, ಹಾಗಿರ್ಬೇಕು ಹೀಗಿರ್ಬೇಕಂದ್ರಲ್ಲ.
ಎಸ್
ಆದ್ರ ಈಗಿನ ಕಾಲದಾಗ ಅಂಥ ಡ್ರೆಸ್ ಹಾಕೋರು ದೊಡ್ಡ ದೊಡ್ಡ ಸಿಟಿಯಾಗ ಕಿಸೆ ಕತ್ತರಿಸೋ ಕಾಡ್ರ ಹಾಕೊಂತಾರ, ಕಿಸೆ ಕತ್ತರಿಸೋ ಕಾಡ್ರು ಮುಗಿತಾ.
ಅಂದ್ರ ನನ್ನ ಕಳ್ರಿಗೆ ಕೊಡಕ್ ನೇನು ಮಳ್ ಸುಳೆ ಮಗನ ಮಾಡಿ ನಮಗನ ಹಂಗ ಬಂತಪ್ಪ ಅಂತಂದ್ರ ನಿಮ್ಮವನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕೊಟ್ಟು ಮದುವೆ ಮಾಡ್ತೀನಿ ಮಗನ. ಅವರು ಸಿಗ್ಲಿಲ್ಲ ಅಂತ ಇಟ್ಕೋ, ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಕೊಟ್ಟು ಮದುವೆ ಮಾಡ್ತೀನಿ ಮಗನ. ಕಡೆಗೆ ಅವರು ಸಿಗ್ಲಿಲ್ಲ ಅಂದ್ರ SP ಸಾನ್ಲೇನ್ ಕೊಟ್ಟು ಮದುವೆ ಮಾಡ್ತೀನಿ ಮಗನ.
ಅವ ಎಲ್ಲದನ
ಕಡೆಗೆ ಅವರು ಸಿಗ್ಲಿಲ್ಲ ಅಂತ ಇಟ್ಕೋ, ಮಾಬೂಸಿ ಮಗ ಹಚ್ಚಿ ಜಿನಕ
ಇನ್ನೊಂದು ಇನ್ನೊಂದು.
ಕಡೆಗೆ ಅವನು ಸಿಗ್ಲಿಲ್ಲ ಅಂತ ಇಟ್ಕೋ, ಮಾಬುಷಿ ಮಗ ಹಚ್ಚಿ ಜಿನಕ ನಿಮ್ಮ ಜಿನಕ ಕೊಟ್ಟು ಮದುವೆ ಮಾಡ್ತೀನಿ ಮಗನ. ನನ್ನ ಮಗಳು ಸಿಂಗಾರಿ ನಿನಗ್ ಕೊಡುದಿಲ್ಲ.
ಅವನು ಸಿಗ್ಲಿಲ್ಲ ಅಂದ್ರೆ ಕಡೆಗೆ ನನಗೆ ಗ್ಯಾರಂಟಿ. ಇನ್ನ ನಿಮ್ ಕೂಡ ಮಾತಾಡ್ಕೊಂತ ಕುಂತ್ರ ನಾನು ತಲೆ ಕೆಡ್ತೈತಿ. ಆದ್ರ ಯಾವ ಆಫೀಸರ್ ಸಿಗ್ಲಿಲ್ಲ ಅಂದ್ರೂ ಅಷ್ಟ ಹೋತು.
ಹ್ಞೂ
ಕಡೆಗೆ ಮುನ್ಸಿಪಾಲ್ಟಿ ಪಿವನ, ಮುನ್ಸಿಪಾಲ್ಟಿ ಪಿವನ ಗ್ಯಾರಂಟಿ.
ಪನ್ಯ
ಕಡಪ್ನಾರ ನನ್ ದೊಡ್ಡ ಕೆಲಸ ಐತ್ರಿ, ನಾನೇನು ಬರ್ತೀನಿ.
ಹೇಳಪ್ಪ ಮಗನ. ನಾನ್ ಸುಮ್ಮನೆ ನೀನ ಕರ್ಕ.
ಓಯಪ್ಪ, ಏನೋ ಒಂದು ಹೋದ್ನಲ್ಲ ಯಪ್ಪ ಅವ ಮುನ್ಸಿಪಾಲ್ಟಿ ಪ್ಯೂನ್ ನಾನು ನಿಮ್ಗೆ ಕೊಡ್ತೇನ ಅಂತ ದೇವ. ಆಕಿಗೆ ಮೂಲ ಅಕ್ಕಿ ಹಂಗ ಹಿಂಗ ಅಂದ್ ಹೋದ್ನಲ್ಲ ನೋಡಿ ಅಡಿ.
ಅವನವನವ ಈ ನಾಟಕ ಮುಗಿತ ಅವನ ಕಾರೇಟ್ಗೆ ಹೋಗ್ತಾನ. ಮುಟ್ಟು ಬೇಡ ನೀನು ಹೆಣ ಎತ್ಲಿ, ನನಗೆ ಬುದ್ಧಿ ಜಡ್ಡ ಐತೆ ನೀ ಮೌನ ದೂರ ನಿಂತು ಮಾತಾಡ.
ಯಾವತ್ತು ಈ ಒಂದು ನಾಟಕ ಡೇಲು 10 ರೂಪಾಯಿ ಅಂತ ತಿಳ್ಕೊಂಡು 10,000 ರೂಪಾಯಿ ಕೊಟ್ಟಂಥವ್ರು, ಇದು ಮೈಕಲ್ಲ, ಇದು ನಿಮ್ಮ ಪಾದ ಅಂತ ತಿಳ್ಕೊಂಡು ಈ ಒಂದು ಮಾಲಾರ್ಪಣೆ ಹಾಕ್ತೀನಿ. ದಯವಿಟ್ಟು ನಮ್ಮ ಹೆಸರು ಹಾಕಿಲ್ಲ, ನಮ್ಮ ಹೆಸರು ಕರೆದಿಲ್ಲ ಅಂತ ಅನ್ಬೇಡ್ರಪ್ಪ. ಈ ಬಡ ಕಲಾವಿದರನ್ನ ಎಂದೂ ಮರಿಬೇಡ್ರಿ. ಇದು ಶಿವಾನಂದ ಅಪ್ಪಳ ಆಶೀರ್ವಾದ ಐತ ಸುಂಡಿಗೆ. ದಯವಿಟ್ಟು ಕಲೆಗೆ ಪ್ರೋತ್ಸಾಹ ನೀಡ್ರಿ ಅಂತ ತಮ್ಮಲ್ಲಿ, ಇದು ಮೈಕಲ್ಲ, ಇದು ನಿಮ್ಮ ಪಾದ ಅಂತ ತಿಳ್ಕೊಂಡು. ಓಹೋ, ನಮಸ್ಕಾರ ರೀ ಕಾಡಪ್ಪನಾರ.
ನಮಸ್ಕಾರ ಪಾ ಮಗನ.
ಏನ ದಾರ್ಯಾಗ ನಿಂತಿರ? ಏನ್ ನಿಮ್ಮ ಮಗಳಿಗೆ ತೆಲ್ಲಿವು ನಡನು ಮತ್ತೇನ್ರ ಚಾಲವಾಗಿದ್ದನ ಮತ್ತಕಿಗೆ? ಹಂಗಿದ್ರೆ ಹೇಳ್ರಿ, ನಮ್ಮ ಕಡೆ ಆಯುರ್ವೇದಿಕ್ ಔಷಧಿ ಐತಿ, ಬೇರೆ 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 ಕೊಟ್ಟು ಗುಣಪಡಿಸ್ತೀವಿ, ಹೇಳ್ರಿ.
ಬಾರ್ಪಾ ದೊಡ್ಡ ಮನುಷ್ಯ ಬಾ, ನೀನೊಬ್ಬ ಕಮ್ಮಿ ಆಗಿದ್ದಿ ನನ್ನ ತಲಿ ತಿನ್ನಾಕ. ಒಂದು ತಲಿ ಹೋತಪ್ಪ ಅಂದ್ರ ಇನ್ನೊಂದ್ ಜಲ್ಲಿ ಜೋಡಾತಲ್ಪ ಅಂತಿ ನಾನು. ತಮ್ಮ ಅನುಜುಂಡ, ನಿನ್ನ ಗಿಡ ಮೂಲಿಕೆ ಬೇರಿಗೆ ಅಳಕತ್ತಿಲ್ಪ ನನ್ನ ಮಗಳು ಸಿಂಗಾರಿ. ಆಕಿಗೆ ಮನುಷ್ಯಿಗೆ ಶಾಂತಿಲ್ಲೋ ಮಗನ. ಅದಕ್ಕ ನಿಮ್ಮವನ ಅದಕ್ಕ ತಳ್ಳಕ್ಕೆ ತಿಳಿತಾ
ಸರಿ ಇಲ್ಲ, ಇಲ್ಲ ಸರಿ ಇಲ್ಲ. ಓಹೋ, ನಾವು ಮಕ ನೋಡ್ಕ ಹೇಳ್ಬಿಡ್ತೀವ್ರಿ ಇವ್ರಿಗೆ ಹಿಂಗ ಐತಿ ಅಂತಂದ.
ಯಪ್ಪ?
ನಿಮ್ಮ ಮಗಳಿಗೆ ಶಾಂತಿ ಇಲ್ಲ ಅಲ್ರಿ? ಎಸ್, ಅದಕ್ಕೆ ಯಾಕೆ ಚಿಂತೆ ಮಾಡ್ತಾರೆ ಬಿಡ್ರಿ. ನಮ್ಮ ಕಡೆ ಔಷಧ ಐತಿ, ಎದ್ದಕ್ಕೆ ಔಷಧ ಕೊಡ್ತೀರಂತ ಇದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ನೀವು?
ಏ ಅಪ್ಪ ಬಾಯ್, ಅವಿದ್ರ ಮುನ್ಸಿಪಾಲ್ಟಿ ಪ್ಯೂನ್ಗಂದ, ಇವ ಬಂದ ಮತ್ತೆ ಪಂಚಾಯತಿ ಪ್ಯೂನ್ಗಂದಿಗಿಂದಾನು ಬರೀ ದಾರ್ಯಾಗ ನಿಂತವ್ರು ನಿಮ್ಮ ತಲೆ ನೋಯ್ತೈತೇನೋ, ನಿಮ್ದು ಅದು ನೋಯ್ತೈತೆ, ನಿಮ್ಮ ಇದು ನೋಯ್ತೈತೇನೋ ಅಂತ ಹೇಳಿ ಬರ್ತಾನಲ್ಲ ಇವ ಡಾಕ್ಟ್ರ.
ಏ ಅಪ್ಪ,
ಇವೇನು RMP doctor ಅದಾನೇನೋ ಯಪ್ಪ?
ಏ ಯಾಕ ನಾನು ಇಲ್ಲೇ ಹಸುಡ್ಯಾಗ ಶಿವಣ್ಣ ಡಾಕ್ಟರ್ ಕೈಯಾಗ ನಾ ಕಲ್ತೀನಿ.
ಹಾ
ನನ್ನ ಕೈಯಾಗ ಬಿಂಕದ ಕಟ್ಟಿ ರವಿ ಡಾಕ್ಟರ್ ಸಾಹೇಬ್ರ ಅದಲ್ಲ, ಇಲ್ಲೇ ಹಸುಡ್ಯಾಗ ಸಂಜೀವ್ ಡಾಕ್ಟರ್ ಸಾಹೇಬ್ರ ಅದಲ್ಲ, ಅವರು ನನ್ನ ಕೈಯಾಗ ಕಲ್ತ.
ಹಾ
ಮತ್ ಇಷ್ಟು ಮಂದಿಗೆ ನಾ ಕಲ್ಸಿನಿ, ನನಗ RMP ಡಾಕ್ಟರ್ಗಳು ಬಂದ ನನ್ನ ಕಡೆ ಟ್ರೈನಿಂಗ್ ತಗೊಂಡು ಹೋಗ್ತಾರ. ಅದು ಹೋಗಲಿ, ನನ್ನ ಕಡೆ ಔಷಧ ತಗೊಳಕ ಕ್ಯೂ ಕ್ಯೂ ಮಕ್ಕಳು ಇಲ್ದಾರ್ಗೆ ಎತ್ತಿದ ಕೈ ನಾವು.
ಪುಣ್ಯ.
ಒಂದು ಇದ ಬಟರ್ಸಿದ್ದ 6 ತಿಂಗಳಿಗೆ, 2 ತಿಂಗಳಿಗೆ, 4 ತಿಂಗಳಿಗೆ ಒಂದು ಇಂಜೆಕ್ಷನ್ ಮಾಡೋಕ ಮಗ್ಗ, ಇಲ್ಲ ಊರ ಬಿಟ್ಟು ಹೋಗ್ತಾರ ಮಗ ಅವ.
ಹಾ
ಮೊನ್ನೆ ಹಿಂಗ ಹೊಂಟಿದ್ದೆ, ಅವನೇಂತಿ ಕಾಕ ಏನಯ್ಯಪ್ಪ ನನ್ನ ಗಂಡ 2 ವರ್ಷ ಆತು ಎಲ್ಲಿ ಏನ ಚಿಂತೆ ಮಾಡಬೇಡ ಮಗಳ, ಇನ್ನೊಂದು ವಾರದಾಗ ಬರ್ತಾನ ಅಂದಿದ್ದು.
ಹಾ
ಮನೆಗೆ ಬಂದ, ಇಂಜೆಕ್ಷನ್ ತಿಂಡಿ ಬೇಕಿತ್ತು, ಬಂದು ಇಂಜೆಕ್ಷನ್ ಮಾಡಿದ, ಮತ್ತೆ ಆರಾಮದ.
ಬಂದ ಬಿಟ್ಟ. ಹ್ಮ್.
ಮತ್ತಿದ್ರಿಂದ ನಾವು ಈ ಊರಾಗ ಒಬ್ಬೊಬ್ಬರು.